ರಾಷ್ಟ್ರದಲ್ಲಿ ಪ್ರತಿಷ್ಠೆಯ ಒಂದು ವಿಮಾನಯಾನ ಸಂಸ್ಥೆಯಾಗಿ ಕರೆಸಿಕೊಂಡದ್ದು indigo. ಆದರೆ ಇವತ್ತಿಗೆ ಐದು ದಿನಗಳಾಯಿತು. ಸುಮಾರು ಸಾವಿರದ ಐನೂರು ವಿಮಾನಗಳಿಗೂ ಹೆಚ್ಚಿನ ವಿಮಾನಗಳು ಹಾರಾಟವನ್ನು ನಿಲ್ಲಿಸಿದೆ. ಜನರು ಅಕ್ಷರಶಃ ಪರದಾಟವನ್ನು ಪಡ್ತಾ ಇದ್ದಾರೆ. ಬಹುಶಃ ಇದನ್ನು ಕೇಳುವವರು ಯಾರೂ ಇಲ್ವಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂಥದ್ದು. ಏರ್ವೇಸ್ ಮಿನಿಸ್ಟರ್ ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನ ಮಾಡಿದ್ರು. ಇಲ್ಲ, ಡಿಸೆಂಬರ್ ಹತ್ತರ ಒಳಗಡೆ ಇದು ಸಾಲ್ವ್ ಆಗ್ಬೋದು ಇಶ್ಯೂ ಅಂತ ಹೇಳಿದ್ರು. ಆದರೆ ಆದರೆ indigo ವಿಮಾನ ಇವತ್ತು ಬೆಳಿಗ್ಗೆ ಹೇಳಿದೆ ಏನಂತ ಅಂತ ಹೇಳಿದ್ರೆ, ಫೆಬ್ರವರಿ ಒಂದರವರೆಗೆ ನಮಗೆ ಸಮಯಾವಕಾಶ ಬೇಕಾಗುತ್ತೆ ಅಂತ ಹೇಳಿ. ದೆಹಲಿಯಲ್ಲಿ ಇಂದು ಎಂಬತ್ತ ಒಂಬತ್ತು ವಿಮಾನಗಳ ಹಾರಾಟ ಕ್ಯಾನ್ಸಲ್ ಆಗಿದೆ. Pune ನಲವತ್ತೆರಡು, ತ್ರಿಪುರಂನಲ್ಲಿ ಆರು indigo ಫ್ಲೈಟ್ ರದ್ದಾಗಿದೆ. Ahmedabad ನಲ್ಲಿ ಹತ್ತೊಂಬತ್ತು, ಚೆನ್ನೈನಲ್ಲಿ ಇಪ್ಪತ್ತ ಒಂಬತ್ತು ವಿಮಾನ ರದ್ದಾಗಿದೆ. ಜನರು ಅಕ್ಷರಶಃ ಪರದಾಡ್ತಾ ಇದ್ದಾರೆ. ಸೊ ನಿನ್ನೆ ಕೆಲವು ಪ್ರಕರಣಗಳನ್ನು ನಾವು ನೋಡಿದ್ವಿ. ತನ್ನ ಮಗಳಿಗೋಸ್ಕರ ಸ್ಯಾನಿಟರಿ ಪ್ಯಾಡ್ಗೋಸ್ಕರ ಒಬ್ಬ ವ್ಯಕ್ತಿ, ಅವರ ತಂದೆ ಗಲಾಟೆ ಮಾಡ್ತಾ ಇರುವುದನ್ನು ನೋಡಿದ್ವಿ. ಅಕ್ಷರಶಃ ಅಲ್ಲಿನ ಪರದಾಟ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಕೆಲವು ಮದುವೆಗಳು ಕ್ಯಾನ್ಸಲ್ ಆಗಿದೆ, ಕೆಲವು ಕಾರ್ಯಕ್ರಮಗಳು ಕ್ಯಾನ್ಸಲ್ ಆಗಿದೆ. ಈ indigo flight cancelled ಆಯಿತು, ಬೇರೆ ಫ್ಲೈಟಲ್ಲಿ ಹೋಗೋಣ ಅಂತ ಹೇಳಿದ್ರೆ ಆ ರೇಟ್ ನೋಡ್ಬೇಕು ನೀವು ಒಮ್ಮೆ. ಐದು ಸಾವಿರ ಹತ್ತು ಸಾವಿರ ಇದ್ದಂಥ ಫ್ಲೈಟ್ ಚಾರ್ಜಸ್ ಮೂವತ್ತು ಸಾವಿರ ಅರವತ್ತು ಸಾವಿರಕ್ಕೆ ಬಂದು ನಿಂತಿದೆ. ಇದೆಲ್ಲದರ ಜವಾಬ್ದಾರಿ ಯಾರು ವಹಿಸ್ಕೊಳ್ಬೇಕು ಅಂತ ಹೇಳಿದ್ರೆ indigo ಸಂಸ್ಥೆ ವಹಿಸ್ಕೊಳ್ಬೇಕು. ಅವ್ರು ಏನೇನೇ ಕಾರಣಗಳನ್ನು ಕೊಡ್ಬೋದು, ಆದರೆ ವಾಸ್ತವದಲ್ಲಿ ಒಳಗಿನ ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿನ ಸಿಬ್ಬಂದಿಗಳು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸಿಬ್ಬಂದಿಗಳು ನಾವು ಯಾವುದೇ ರೀತಿ ಕೆಲಸ ಮಾಡಲ್ಲ, ಎಸ್ಪೆಷಲಿ ಪೈಲಟ್ಸ್ ಪೈಲಟ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ಸ್ ಬರ್ತಾ ಇದೆ. ಏರ್ಲೈನ್ಸ್ನ ಸಿಬ್ಬಂದಿ ವಿರುದ್ಧ ತೀವ್ರಗೊಂಡಿದೆ ಆಕ್ರೋಶ. ಆಬ್ವಿಯಸ್ಲಿ ಆಗುತ್ತೆ ಸ್ವಾಮಿ, ಆಬ್ವಿಯಸ್ಲಿ ಆಗುತ್ತೆ. indigo ವಿಮಾನ ರದ್ದು, ವಿದೇಶಿ ಮಹಿಳೆ ಅವಾಂತರದಲ್ಲಿದ್ದಾರೆ. indigo ಕೌಂಟರ್ನ ಮೇಲೆ ಹತ್ತಿ ಮಹಿಳೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಏರ್ಲೈನ್ ಸಿಬ್ಬಂದಿಗೆ ವಿದೇಶಿ ಮಹಿಳೆಯ ತೀವ್ರವಾಗಿ ತರಾಟೆಯನ್ನು ತೆಗೆದುಕೊಂಡಿದ್ದಾರಂತೆ. ಆ ವಿಜುವಲ್ಗಳನ್ನು ತೋರಿಸ್ತೀವಿ ನಾವೀಗ ನಿಮ್ಮ ಎದುರಿಗೆ. ಬಹುಶಃ ನಿನ್ನೆಯಿಂದಲೂ ಕೂಡ ನೋಡಿ, ಈ ಏರ್ ಸಂಸ್ಥೆಯ ಯಾವ ಮುಖ್ಯಸ್ಥರು ಕೂಡ ಮುಖವಾಣಿಗೆ ಬರಲೇ ಇಲ್ಲ. ಪಾಪ ಸಿಬ್ಬಂದಿಗಳು ಇವರೆಲ್ಲರ ಬೈಗುಳಗಳನ್ನು ತಗೊಳ್ಬೇಕಾಗಿದೆ. ನೋಡಿ, ವಿದೇಶಿ ಮಹಿಳೆ ಬಹುಶಃ ಏನೇನು ಕೆಲಸಗಳಿತ್ತೋ ಅವರ ದೇಶದಲ್ಲಿ, ಇವತ್ತು ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಗಲಾಟೆ ಮಾಡಿದ್ದಾರೆ.
C'est fou qui a gaspillé mon billet. Alors, j'ai fait mon billet. J'ai fait mon billet. J'ai fait mon billet. Je vais, je vais, je vais, je vais retourner en France. Je vais. Personne. Je vais retourner en France. J'ai fait mon billet. Tout le monde, ils ont tout cancellé. Ils ont tout cancellé. Quand ils cancellent, il faut occuper des gens. Il faut occuper des gens. Il n'y a rien à manger. Il n'y a rien à dormir. Je veux mon billet.
Je vais retourner à mon pays. Je vais retourner à mon pays.
S S ಇನ್ನಷ್ಟು ಇನ್ನಷ್ಟು ಅಪ್ಡೇಟ್ಸ್ಗಳು ಲಭ್ಯವಾಗ್ತಾ ಇದೆ ನಮಗೆ. ಏನಂತ ಹೇಳಿದ್ರೆ, ಕೊನೆಗೂ ಕ್ಷಮೆಯನ್ನು ಯಾಚಿಸಿದ್ದಾರಂತೆ. ಯಾರು? indigo ಏರ್ಲೈನ್ಸ್ ಅವರು. ಐದು ದಿನದ ನಂತರ, ಐದು ದಿನ ಬೇಕಾಯ್ತು ಅವರಿಗೆ ಕ್ಷಮೆ ಯಾಚಿಸೋಕೆ. ಡಿಸೆಂಬರ್ ಹದಿನೈದರೊಳಗಡೆ ನಾವು ಸರಿ ಮಾಡ್ತೀವಿ, ಇತ್ತ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಿದೆ ಎಂಒಸಿಐ. ಪ್ರಯಾಣಿಕರಿಗೆ ಸಮಸ್ಯೆಯಾಗದಂತೆ ಪರಿಸ್ಥಿತಿಯನ್ನ ನಿರ್ವಹಣೆಯನ್ನ ಮಾಡಬೇಕು ಅಂತ ತಿಳಿಸಿದೆ ಅಂತೆ. ಏನು ಸಮಸ್ಯೆ ಆಗದಂತೆ ಪರಿಹಾರವನ್ನ ನಿರ್ವಹಣೆಯನ್ನ ಮಾಡೋದ್ರಿ? ಆಲ್ರೆಡಿ ಐದು ದಿನ ಆಗಿದೆ. ಒಂದೆರಡು ಫ್ಲೈಟ್ ಅಲ್ಲ, ಸಾವಿರದ ಐನೂರು ಫ್ಲೈಟ್, ತೌಸಂಡ್ ಫೈವ್ ಹಂಡ್ರೆಡ್ ಫ್ಲೈಟ್ಸ್ಗಳು ಕ್ಯಾನ್ಸಲ್ ಆಗಿದೆ. ಬೇರೆ ಬೇರೆ ಊರುಗಳಿಗೆ ಹೋಗಬೇಕಾದವರು, ಬೇರೆ ಬೇರೆ ದೇಶಗಳಿಗೆ ಹೋಗಬೇಕಾದವರು, ಅವರ ಪರಿಸ್ಥಿತಿ ಏನಿರ್ಬೋದು ಯೋಚನೆ ಮಾಡಿ. ಎಷ್ಟೋ ದೇಶಗಳಲ್ಲಿ ನೀವು ಎರಡು ಮೂರು ದಿನ ಲೇಟ್ ಹೋದರೆ ನಿಮಗೆ ಅಲ್ಲಿ ವೀಸಾ ಕ್ಯಾನ್ಸಲ್ ಆಗುತ್ತೆ. ಈ ಕಷ್ಟಗಳನ್ನ ಇದೀಗ ಏನ್ ಬಗೆಹರಿಸ್ತಾರೆ ಅವರು? ಐದು ದಿನಗಳಿಂದ ಏರ್ಪೋರ್ಟ್ ಅಲ್ಲಿ ಕೂತ್ಕೊಂಡಿರುವಂತ ಚಿತ್ರಣವನ್ನ ನಾವು ಅಶ್ವವೇಗದಲ್ಲಿ ನಾವು ನಿಮ್ ನಿನ್ನೆಯಿಂದಲೂ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. Bengaluru ಇನ ಏರ್ಪೋರ್ಟ್ ಪರಿಸ್ಥಿತಿ ಯಾವ ರೀತಿ ಇದೆ, Pune ಏರ್ಪೋರ್ಟ್ ಪರಿಸ್ಥಿತಿ ಯಾವ ರೀತಿ ಇದೆ, Delhi, Mumbai, ಬೇರೆ ಬೇರೆ ಏರ್ಪೋರ್ಟ್ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನಾವು ನಿಮ್ಮೆದುರಿಗೆ ತೋರಿಸ್ತಾ ಇದ್ವಿ. ಇವರು ಸರಿಯಾಗಿ ನಿರ್ವಹಣೆ ಮಾಡದ ಕಾರಣ, ಸರಿಯಾಗಿ ಸಿಬ್ಬಂದಿಗಳನ್ನು ನಡೆಸಿಕೊಳ್ಳದ ಕಾರಣ ಇವತ್ತು ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಸೊ indigo ಸಂಸ್ಥೆ ಎಲ್ಲ ಜವಾಬ್ದಾರಿಗಳನ್ನು ಕೂಡ ಅವರು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಕೆಂಪೇಗೌಡ ಏರ್ಪೋರ್ಟ್ಗೆ ಬರೋಣ. ಅಲ್ಲೂ ಕೂಡ ಪ್ರಯಾಣಿಕರ ಕಷ್ಟ ಕೇಳಕ್ಕಾಗ್ತಾ ಇಲ್ಲ. ಪ್ರಯಾಣಿಕರ ದಟ್ಟಣೆ ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅಂತ ಪ್ರಯಾಣಿಕರು ಗೋಳಾಟವನ್ನ ಮಾಡ್ತಾ ಇದ್ದಾರಂತೆ. ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಗೋಳಾಟ, ಪರದಾಟವನ್ನ ನೋಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಫ್ಲೈಟ್ ಕ್ಯಾನ್ಸಲ್ ಆಗಿರೋ ಸಿಟ್ಟು, ಲಗೇಜ್ ಬಿಕ್ಕಟ್ಟು, ವಿದೇಶದಿಂದ ಬರಬೇಕಾದಂಥ ಲಗೇಜ್ಗಾಗಿ ಜನರು ಕಾಯ್ತಾ ಇದ್ದಾರೆ. ಕನೆಕ್ಟಿಂಗ್ ಫ್ಲೈಟ್ಗಳೇನಿವೆ, ಇವತ್ತು ನೀವೀಗ ಯು ಎಸ್ ಎಗೆ ಹೋಗಬೇಕು, ಕೆನಡಾಗೆ ಹೋಗಬೇಕು, ಅಥವಾ ಬ್ರಿಟನ್ ಅಥವಾ ವೆಸ್ಟರ್ನ್ ಕಂಟ್ರಿಗಳಿಗೆ ಹೋಗಬೇಕು ಅಂತ ಹೇಳಿದ್ರೆ ನೇರವಾಗಿ Bengaluru ಇಂದ ಫ್ಲೈಟ್ಸ್ಗಳು ತುಂಬ ಕಡಿಮೆ. ಕನೆಕ್ಟಿಂಗ್ ಫ್ಲೈಟ್ಸ್ಗಳಿರುತ್ತೆ. ಐದರ್ ನೀವು ದುಬೈ ಏರ್ಪೋರ್ಟ್ಗೆ ಹೋಗಬೇಕಾಗತ್ತೆ ಕನೆಕ್ಟಿಂಗ್ ಫ್ಲೈಟಲ್ಲಿ, ಅಥವಾ Delhi ಏರ್ಪೋರ್ಟ್ಗಳಿಗೆ ಹೋಗಬೇಕಾಗತ್ತೆ. ಇಂಥ ಕನೆಕ್ಟಿಂಗ್ ಫ್ಲೈಟ್ಗಳು ಕೂಡ ಇವತ್ತು ಕ್ಯಾನ್ಸಲ್ ಆಗಿದೆ. ಸೊ ಇವತ್ತು ಕೆಂಪೇಗೌಡ ಏರ್ಪೋರ್ಟ್ನ ದೃಶ್ಯವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಅವರೆಲ್ಲರೂ ಪರದಾಡ್ತಾ ಇದ್ದಾರೆ. ಎಷ್ಟೋ ಜನರು ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಿರ್ತಾರೆ ಅಥವಾ ಬೇರೆ ಬೇರೆ ಕೆಲಸಗಳಲ್ಲಿರ್ತಾರೆ. ಅವರಿಗೆ ಇಂಥ ಟೈಮಲ್ಲಿ ಲಾಗಿನ್ ಆಗಲೇಬೇಕು ಕೆಲಸಕ್ಕೆ. ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡೋರು ಅಂಥವ್ರಿಗೆ ಇವತ್ತು ಕನೆಕ್ಟಿಂಗ್ ಫ್ಲೈಟ್, ಬಹುಶಃ indigo ಅವರನ್ನ ನಂಬಿಕೊಂಡು ಯಾರು ಕೂಡ ವಿದೇಶಗಳಿಗೆ ಫ್ಲೈಟ್ ಟಿಕೆಟ್ಗಳನ್ನ ಬುಕ್ ಮಾಡೋಕ್ಕಿರಲಿಲ್ಲ. ಆದರೆ ಕನೆಕ್ಟಿಂಗ್ ಫ್ಲೈಟ್ಸ್ಗಳೇನಿವೆ ಅದು ಕೂಡ ಕ್ಯಾನ್ಸಲ್ ಆಗಿರೋದ್ರಿಂದ ಅವರಿಗೆ ಹೋಗೋಕ್ಕಾಗದೆ ಪರದಾಡ್ತಾ ಇದ್ದಾರೆ. ನೋಡಿ, ನಾವು ನಿಮಗೆ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ದೀವಿ, ಕೆಂಪೇಗೌಡ ಏರ್ಪೋರ್ಟ್ನ ದೃಶ್ಯಾವಳಿಗಳನ್ನು.
ಸೊ ನಾನಾಗಲೇ ಹೇಳ್ತಾ ಇದ್ದೆ, ಈ indigo ಕೈಕೊಟ್ಟ ಕಾರಣದಿಂದಾಗಿ ಬೇರೆ ಎಲ್ಲ ಫ್ಲೈಟ್ಗಳ ಚಾರ್ಜಸ್ಗಳು ಬಹಳ ಏರಿಕೆ ಆಗಿಬಿಟ್ಟಿದೆ. ಹತ್ತು ಇಪ್ಪತ್ತು ಪಟ್ಟು ದರವನ್ನು ಕೊಟ್ಟು ಪ್ರಯಾಣಿಕರು ಹೋಗುವಂತಹ ಕಷ್ಟಕ್ಕೆ ಅವರೆಲ್ಲರೂ ಕೂಡ ಸಿಕ್ಕಿಬಿಟ್ಟಿದ್ದಾರೆ. ಕೈಕೊಟ್ಟ indigo ಏರಿಕೆ ಆಯಿತು ಟಿಕೆಟ್ ದರ. ಪ್ರಯಾಣಿಕರ ಪರದಾಟ ಗಗನಕ್ಕೇರಿದಂತಹ ಫ್ಲೈಟ್ ಟಿಕೆಟ್ ದರ ಪರದಾಟವನ್ನೇ ಬಂಡವಾಳ ಮಾಡಿಕೊಂಡಿದೆ ಬೇರೆ ಏರ್ಲೈನ್ಸ್ಗಳು. ಎಸ್, ಅವರಿಗೂ ಬಿಸ್ನೆಸ್ ಅಲ್ವಾ ಇದು. ಈ ಸಂದರ್ಭದಲ್ಲಿ ಎಷ್ಟು ಲಾಭವನ್ನು ಮಾಡ್ಕೊಳ್ಳೋಕ್ಕಾಗತ್ತೋ ಅಷ್ಟು ಲಾಭವನ್ನು ಮಾಡ್ಕೊಳ್ಳುವಂಥ ಪ್ರಯತ್ನದಲ್ಲಿ ಅವರೆಲ್ಲರೂ ಕೂಡ ಇದ್ದಾರೆ. ಆದರೆ ಈ ಪ್ರಯಾಣಿಕರ ಕಷ್ಟವನ್ನು ಯಾರಿಗೆ ಹೇಳೋದು? ಇವರು ನಾವು ರೀಫಂಡ್ ಮಾಡ್ತೀವಿ ಅಂತ ಹೇಳಿದ್ದಾರಷ್ಟೇ, ಆದರೆ ಯಾರಿಗೂ ರೀಫಂಡ್ ಇನ್ನೂ ಆಗಲಿಲ್ಲ. ಮತ್ತೊಂದು ಕಡೆಯಲ್ಲಿ ಬೇರೆ ಏರ್ವೇಸ್ಗಳಲ್ಲಿ ಟಿಕೆಟ್ ಬುಕ್ ಮಾಡಿಕೊಂಡು ಹೋಗೋಣ ಅಂತ ಹೇಳಿದರೆ ಹತ್ತು ಪಟ್ಟು ಚಾರ್ಜ್, ಹತ್ತು ಪಟ್ಟು ಚಾರ್ಜ್. ಯಾವುದರಲ್ಲಿ ಎಂಟು ಸಾವಿರ ಒಂಬತ್ತು ಸಾವಿರ ಇತ್ತು, ಅದರಲ್ಲಿ ಮೂವತ್ತು ಸಾವಿರ ಅರವತ್ತು ಸಾವಿರದವರೆಗೆ ಇವತ್ತು ಟಿಕೆಟ್ ದರ ಏರಿಕೆ ಆಗಿದೆ ಅಂತ ಹೇಳಿದರೆ, ಇದು ಜಸ್ಟ್ ಡೊಮೆಸ್ಟಿಕ್ ನಾನು ಹೇಳ್ತಾ ಇರುವಂಥದ್ದು. ಇನ್ನು ಇಂಟರ್ನ್ಯಾಷನಲ್ ದರ ಯಾವ ರೀತಿ ಇರ್ಬೋದು ಯೋಚನೆ ಮಾಡಿ ನೋಡಿ. ನಾವು ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀವಿ, ಎಲ್ಲರೂ ಕೂಡ ಟ್ವೀಟ್ ಮಾಡ್ತಾ ಇದ್ದಾರೆ, ಕೆಲವರು ಆ ಚಾರ್ಜಸ್ಗಳನ್ನು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತಾ ಇದ್ದಾರೆ. ಬಹುಶಃ Delhi ಯಿಂದ Bengaluru ಅಂತ ಕಾಣಿಸುತ್ತೆ. Thirty six thousand nine hundred and ninety eight. ನಿಜವಾದ ದರ ಎಷ್ಟಿರುತ್ತೆ ಅಂತ ಹೇಳಿದ್ರೆ ಎಂಟರಿಂದ ಒಂಬತ್ತು ಸಾವಿರದವರೆಗೆ ಇರುತ್ತೆ. ಆದರೆ ಈಗ ಆ ದರಗಳು ಎಷ್ಟಾಗಿದೆ ಅಂತ ನೋಡ್ಕೊಳ್ಳಿ. ಒಂದು ಕಡೆಯಲ್ಲಿ ಇದನ್ನೇ ಬಂಡವಾಳವಾಗಿಸ್ಕೊಂಡಿದೆ ಬೇರೆ ಏರ್ಲೈನ್ಸ್ಗಳೇನಿವೆ, ಇವರೆಲ್ಲರೂ ಕೂಡ ಇದನ್ನು ಬಂಡವಾಳ ಆಗಿಸ್ಕೊಂಡು ಬಿಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಜನರು ಅಷ್ಟು ಟಿಕೆಟ್ಗಾಗಿ ಮುಂದೂಡ್ತಾ ಮುಂದೆ ಹೋಗ್ತಾ ಇರೋ ಕಾರಣದಿಂದಾಗಿ ಇದು ಒಂದು ರೀತಿಯಲ್ಲಿ ಅವರೆಲ್ಲರೂ ಕೂಡ ಬಂಡವಾಳ ಆಗಿರುವಂಥದ್ದು.
indigo ಸಂಸ್ಥೆಯ ಒಂದು ತಾಂತ್ರಿಕ ದೋಷಕ್ಕೆ ಆರು ದಿನಕ್ಕೆ ಕಾಲಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಹುತೇಕ ಒಂದು ಜನನ ಬೀಳು ಪ್ರದೇಶವಾಗಿ ಮಾರ್ಪಟ್ಟಿರುವಂತದ್ದು. ಏನು ಈಗ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕ್ರೌಡ್ ಒಂದು ಏರ್ಪೋರ್ಟ್ ನಲ್ಲಿ ಜಮಾವಣೆಗೊಂಡಿರುವಂತದ್ದು. ಏನು ಒಂದು ಹತ್ತು ಹತ್ತು ಹದಿನೈದು ವಿಮಾನಗಳನ್ನ ಹಾರಾಟಕ್ಕೆ ಒಂದು ಚಾಲನೆ ನೀಡುವಂತಹ ನಿಟ್ಟಿನಲ್ಲಿ ಒಂದು ನಾ ಮುಂದೆ ತಾ ಮುಂದೆ ಅನ್ನಂತ ಧಾವಿಸಿ ಬಂದಿರುವಂತ ಜನನ ದೃಶ್ಯಗಳನ್ನು ನೋಡ್ತಾ ಹೋಗ್ಬೋದು. ಬಹುತೇಕ ಏನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಜನಜೋಗುಳಿನೇ ಕೂಡಿ ಬಂದಿರುವಂತದ್ದು. ಬಹುತೇಕ ಎಲ್ಲಾ ಆಯಾಮಗಳಲ್ಲಿ ನೋಡ್ತಾ ಹೋಗೋದಾದ್ರೆ ಒಂದು ಸಾವಿರಕ್ಕೂ ಹೆಚ್ಚು ವಿಮಾನಗಳನ್ನ ಒಂದು ಹಾರಾಟಕ್ಕೆ ನಿಷೇಧ ಕೋರಿರುವಂತ ಹಿನ್ನೆಲೆಯಲ್ಲಿ ಬೆಳವಣಿಗೆ ಎಷ್ಟು ಹನ್ನೊಂದು ಹನ್ನೆರಡು ವಿಮಾನಗಳನ್ನ ಒಂದು ಕಾರ್ಯಾಚರಣೆಗೆ ಇವತ್ತು ಮುಂದಾಗಿರುವಂತದ್ದು. ಈ ಒಂದು ದೃಶ್ಯಗಳನ್ನು ನೋಡ್ತಾ ಹೋಗೋದು. ಬಹುತೇಕ ಆ ದೊಡ್ಡ ಮಟ್ಟದಲ್ಲಿ ಲಗೇಜ್ ಸಮೇತ ಒಂದು ಪ್ರಯಾಣಕ್ಕಾಗಿ ಬಂದಿರುವಂತ ಒಂದು ಪ್ರಯಾಣಿಕರನ್ನ ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಹೋಗ್ಬೋದು. ಬಹುತೇಕ ಎಲ್ಲ ಆಯಾಮಗಳಲ್ಲಿ ಈಗ ಇನ್ನ ಇದನ್ನೇ ಗಮನದಲ್ಲಿ ಇದನ್ನೇ ಒಂದು ಒಂದು ಬಂಡವಾಳ ಮಾಡಿಕೊಂಡಿರುವಂತ ಏನು ಹಲವಾರು ವಿಮಾನ ಸಂಸ್ಥೆಗಳು ಹತ್ತು ಸಾವಿರ ಹದಿನೈದು ಸಾವಿರ ಇದ್ದಂತ ಟಿಕೆಟ್ಗಳನ್ನ ನಲವತ್ತು ಐವತ್ತು ಸಾವಿರಕ್ಕೆ ಮಾರಾಟ ಆಗ್ತಾ ಇರೋ ಆಗ್ತಾ ಇರುವಂತದ್ದು. ಇದನ್ನ ಮತ್ತೆ ಈ ಒಂದು ನಿಟ್ಟಿನಲ್ಲಿ ಎಲ್ಲಾ ಆಯಾಮಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಇನ್ನು ದೊಡ್ಡ ಮಟ್ಟದಲ್ಲಿ ಏನು ಒಂದು ಹರಿದು ಬಂದಿರುವಂತಹ ಒಂದು ಪ್ರಯಾಣಿಕರನ್ನ ನಿರ್ವ ನಿರ್ವಹಿಸಲು ಸಿ ಎಸ್ ಎಫ್ ಸಿಬ್ಬಂದಿ ಹರಸಾಹಸ ಪಡುವಂತ ಒಂದು ದೃಶ್ಯಗಳನ್ನು ನಾವು ನೋಡ್ತಾ ಹೋಗ್ಬೋದು. ಒಟ್ಟಾರೆಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃ- ಸೃಷ್ಟಿಸಿದಂತ ಏನು indigo ವಿಮಾನ ಸಂಸ್ಥೆ ಒಂದು ದೊಡ್ಡ ಮಟ್ಟದಲ್ಲಿ ಇದು ವಿಚಾರಕ್ಕೆ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಒಟ್ಟಾರೆಯಾಗಿ ಈ ಆ, ಒಂದು ತಾಂತ್ರಿಕ ತಾ- ತಾಂತ್ರಿಕ ದೋಷ ನಿವಾರಣೆ ಆಗುವಂತ ನಿಟ್ಟಿನಲ್ಲಿ ಆ ಒಂದು ಏರ್ಪೋರ್ಟ್ ಆಡಳಿತ ಮಂಡಳಿ ಮುಂದಾಗಿರುವಂತದ್ದು. Kempegowda airport ನಿಂದ ರಾಮು, Ashwaveega News.